ಇವತ್ತು ಗೃಹಲಕ್ಷ್ಮಿಯರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಸರ್ಕಾರದಿಂದ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಅದೇ ತರ ₹6000 ಗೃಹಲಕ್ಷ್ಮಿಯರಿಗೆ ಹಣ ಕೂಡ ಜಮೆ ಆಗ್ತಾ ಇದೆ ವೀಕ್ಷಕರೇ. ಯಾರಿಗೆಲ್ಲ ಹಣ ಜಮೆ ಆಗುತ್ತೆ, ಈ ತಪ್ಪು ಮಾಡಿದ್ರೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಹೊಸ ವರ್ಷ ಕೂಡ ಶುರುವಾಗುತ್ತೆ, ಇನ್ನು ಕೆಲವೇ ದಿನ ಬಾಕಿ ಇದೆ. BPL card ಇದ್ದವರಿಗೆ ಹೊಸ ವರ್ಷಕ್ಕೆ ಗಿಫ್ಟ್ ಕೊಡಲು ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಹೌದು, ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ ಜನವರಿ ತಿಂಗಳಿಂದಲೇ ಅನ್ನಭಾಗ್ಯ ಯೋಜನೆಯಲ್ಲಿ ಬದಲಾವಣೆ ಮಾಡಲಾಗುತ್ತೆ. ಒಂದು ಸೂಪರ್ ಸಿಹಿ ಸುದ್ದಿ ಅಂತ ಹೇಳಬಹುದು ವೀಕ್ಷಕರೇ. ಇನ್ನು ಯಾರಾದರೂ ಸಾಲ ಮಾಡಿದ್ರೆ ಅಥವಾ ಸಾಲ ಮಾಡಲು ಪ್ಲಾನ್ ಮಾಡ್ತಾ ಇದ್ರೆ ಅಥವಾ ಮನೆ ಸಾಲ, ಗೃಹ ಸಾಲ, ವಾಹನ ಸಾಲ, EMI ಏನಾದ್ರೂ ನೀವು ಪಾವತಿ ಮಾಡ್ತಾ ಇದ್ರೆ ನಿಮಗೆ ಸಿಹಿ ಸುದ್ದಿ. ಸಾಲಗಾರರಿಗೆ RBI ಕಡೆಯಿಂದ ಭರ್ಜರಿ ಸಿಹಿ ಸುದ್ದಿ ಕೂಡ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಇನ್ನು ಆಧಾರ್ ಕಾರ್ಡ್ ಇದ್ದವ್ರಿಗೂ ಕೂಡ ಎರಡು ದೊಡ್ಡ ಸಿಹಿ ಸುದ್ದಿ. ನೀವು ಕೂಡ ಏನಾದ್ರೂ ಆಧಾರ್ ಕಾರ್ಡ್ ಬಳಕೆದಾರರಾಗಿದ್ರೆ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ವೀಕ್ಷಕರೇ. ಇನ್ನು ಯಾರಾದ್ರೂ WhatsApp, mobile phone, Android mobile, smart touch mobile ಬಳಕೆ ಮಾಡ್ತಾ ಇದ್ರೆ ಈ ಒಂದು ಚಿಕ್ಕ ತಪ್ಪು ಮಾಡಿದರೆ ವೀಕ್ಷಕರೇ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಖಾಲಿ ಆಗುತ್ತೆ. ಹುಷಾರಾಗಿರಿ, ಯಾವ ತಪ್ಪು ಮಾಡಬಾರ್ದು. ಮೊಬೈಲ್ ಫೋನ್ ಇದ್ದವರಂತೂ ಈ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ನಿಮ್ಮ ಹಣ ಸೇಫ್ ಆಗಿ ಇಟ್ಕೋಬೇಕಂದ್ರೆ ನೀವೇನ್ ಮಾಡಬೇಕು ಎಲ್ಲಾ ಕೂಡ ಡೀಟೇಲ್ ಆಗಿ ಇವತ್ತು ಈ ವಿಡಿಯೋದಲ್ಲಿ ಮಾತಾಡೋಣ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋಗೆ ನೀವಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಅಥವಾ BPL card, APL card ಫಲಾನುಭವಿಗಳಾಗಿದ್ರೆ ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಕಮೆಂಟ್ ಮಾಡಿ. ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಸಿಹಿ ಸುದ್ದಿ. ಹೌದು, ₹6000 ಗೃಹಲಕ್ಷ್ಮಿಯರಿಗೆ ಹಣವು ಕೂಡ ಜಮೆ ಆಗಲು ಈಗ ಶುರುವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಇಷ್ಟು ದಿನ ಎಲ್ಲಾ ಕಂತು ಕೂಡ ಕ್ಲಿಯರ್ ಮಾಡಲಾಗ್ತಾ ಇತ್ತು. ಆದ್ರೆ ಕಳೆದ ಕೆಲವು ದಿನಗಳಿಂದ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಜಮೆ ಆಗ್ತಾ ಇಲ್ಲ ಅಂತಾನು ಕೂಡ ಕಮೆಂಟ್ಗಳು ಬರ್ತಾ ಇದ್ದಾವೆ. ಅವರಿಗೂ ಕೂಡ ಈಗ ಹಣ ಜಮೆ ಆಗ್ತಾ ಇದೆ. ಸೆಪ್ಟೆಂಬರ್ ತಿಂಗಳ ಹಣವು ಕೂಡ ಜಮೆ ಶುರುವಾಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಗೃಹಲಕ್ಷ್ಮಿಯವರು ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದು, ಇಷ್ಟು ದಿನ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದ್ದು ₹4000 ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗಿತ್ತು ವೀಕ್ಷಕರೇ. ಅದೇ ತರ ಈಗ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣವು ಕೂಡ ಜಮೆ ಆಗುವ ಪ್ರಕ್ರಿಯೆ ಶುರುವಾಗಿದೆ. ಹೌದು, ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇದು ಒಂದು ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ನಿಮಗೆ ಇನ್ನೂ ಕೂಡ ಸೆಪ್ಟೆಂಬರ್ ತಿಂಗಳ ಹಣ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ ವೀಕ್ಷಕರೇ? 15ರಿಂದ 18ನೇ ತಾರೀಕಿನ ಒಳಗಡೆ ನಿಮಗೆ ಮತ್ತೊಂದು ಕಂತಿನ ₹2000 ಹಣ ಬರಲಿದೆ. ಈಗಾಗಲೇ ಆಗಸ್ಟ್ ತಿಂಗಳ ಹಣ ನಿಮಗೆ ಬಂದಿದ್ರೆ ಇನ್ನು ಒಂದು ವಾರದ ಒಳಗೆ ನಿಮಗೆ ಮತ್ತೆ ₹2000 ಜಮೆ ಆಗುತ್ತೆ. ಕೆಲವೊಬ್ಬರಿಗೆ 2-3 ದಿನದಲ್ಲಿ ಬೇಗವಾಗಿ ಜಮೆ ಆಗುತ್ತೆ. 1 ಕೋಟಿ 24 ಲಕ್ಷ ಫಲಾನುಭವಿಗಳು ಇರೋದ್ರಿಂದ ಎಲ್ಲರಿಗೂ ಕೂಡ ಏಕಕಾಲದಲ್ಲಿ ಹಣ ಹಾಕಲು ಸಾಧ್ಯವಾಗೋದಿಲ್ಲ. ಹೀಗಾಗಿ ಹಂತ ಹಂತವಾಗಿ ಹಣ ಜಮೆ ಆಗಲು ಶುರುವಾಗ್ತಾ ಇದೆ. DBT app ನೀವು ಕೂಡ ಯೂಸ್ ಮಾಡ್ತಾ ಇದ್ರೆ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ 2-3 ದಿನ ಬಿಟ್ಟು. ಮತ್ತೆ ಅಕ್ಟೋಬರ್ ತಿಂಗಳ ಹಣವು ಕೂಡ 28ನೇ ತಾರೀಕಿನ ಒಳಗಡೆ, ಅಂದ್ರೆ ಈ ಒಂದು ತಿಂಗಳು ಮುಗಿಯೋ ಒಳಗೆ ಜಮೆ ಆಗುವ ಒಂದು ನಿರೀಕ್ಷೆ ಕೂಡ ಇರುವಂತದ್ದು. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಇದೇ ಒಂದು ಕೊನೆ ವಾರದಲ್ಲಿ ನಿಮಗೆ ಜಮೆ ಆಗುತ್ತೆ ವೀಕ್ಷಕರೇ. ಎಲ್ಲಾ ಕಂತು ಕೂಡ ಕ್ಲಿಯರ್ ಆಗುತ್ತೆ. ನವೆಂಬರ್ ತಿಂಗಳು ಕಂತು ಮುಂದಿನ ತಿಂಗಳು ಜಮೆ ಮಾಡಲಾಗುತ್ತೆ. ಅಂದ್ರೆ ಸದ್ಯಕ್ಕೆ ನವೆಂಬರ್ ತಿಂಗಳ ಕಂತು ಹಣ ಇನ್ನೂ ಬಿಡುಗಡೆ ಕೂಡ ಮಾಡಿಲ್ಲ. ಇನ್ನೂ ಕೂಡ ಅದು ನಿಮ್ಮ ಅಕೌಂಟ್ಗೆ ಬರೋದು ಕೂಡ ಸ್ವಲ್ಪ ವಿಳಂಬವಾಗಬಹುದು ಅಂತ ಇಲ್ಲಿ ಹೇಳಬಹುದು ವೀಕ್ಷಕರೇ. ಇನ್ನು ಗೃಹಲಕ್ಷ್ಮಿ ಸೊಸೈಟಿ ಸಂಘದ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಅದಕ್ಕಿಂತ ಮುಂಚೆ ಯಾರಾದರೂ ಗೃಹಲಕ್ಷ್ಮಿಯವರು GST account ಹೊಂದಿದ್ದು ಅಥವಾ ಗೃಹಲಕ್ಷ್ಮಿಯರ ಯಜಮಾನರು ಯಾರಾದರೂ ಬಿಸ್ನೆಸ್ ಮಾಡ್ತಾ ಇದ್ದು GST account ಮತ್ತು ರಿಟರ್ನ್ಸ್ ಮಾಡ್ತಾ ಇದ್ರೆ ಅಂತವರಿಗೆ ಇನ್ ಮುಂದೆ ಹಣ ಬರೋದಿಲ್ಲ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಲಾಗಿದೆ. ಇದು ಒಂದು ರೂಲ್ಸು. ಇನ್ನು ಸರ್ಕಾರಿ ನೌಕರರಿಗೆ, ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಹಣ ಬರೋದು ಡೌಟು ಅಂತ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದ ಗೃಹಲಕ್ಷ್ಮಿಯರ ಯಜಮಾನರು ಯಾರಾದ್ರೂ ಇದ್ರೆ ಅವರಿಗೂ ಕೂಡ ಹಣ ಬರೋದಿಲ್ಲ ಇನ್ ಮುಂದೆ ಅಂತ ಹೇಳಲಾಗಿದೆ. ಒಂದೇ ಮನೆಯಲ್ಲಿ ಎರಡು ಎರಡು ಮೂರು ಮೂರು ಗೃಹಲಕ್ಷ್ಮಿ ಹಣವೂ ಕೂಡ ಇನ್ ಮುಂದೆ ಬರೋದಿಲ್ಲ. ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ ಇಟ್ಕೊಂಡು ಒಂದೇ ಮನೆಯಲ್ಲಿ ಎರಡು ಮೂರು ಗೃಹಲಕ್ಷ್ಮಿ ಯೋಜನೆ ಕೂಡ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಕೆಲವೊಬ್ಬರು ಮೃತರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನ ಪಡೆದುಕೊಂಡಿದ್ದಾರಂತೆ. ಅವರಿಗೂ ಕೂಡ ಹಣ ಹಾಕೋದನ್ನ ಇಲ್ಲಿ ನಿಲ್ಲಿಸಲಾಗುತ್ತೆ. ಪ್ರತಿ ತಿಂಗಳು ಕೂಡ ಇಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನ ಚೆಕ್ ಮಾಡಲಾಗುತ್ತೆ, ಅರ್ಜಿಯನ್ನ ಚೆಕ್ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್. ಹಾಗೆ ಮತ್ತೊಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಸೊಸೈಟಿ ಸಂಘವು ಕೂಡ ಹೊಸ ವರ್ಷದಿಂದ ಪ್ರಾರಂಭವಾಗುತ್ತೆ. ಹೌದು, 2026 ಜನವರಿಯಿಂದಲೇ ಆ ಗೃಹಲಕ್ಷ್ಮಿ ಸೊಸೈಟಿ ಸಂಘ ಪ್ರಾರಂಭವಾಗುತ್ತೆ. ಯಾರು ಮೊದಲು 60 ದಿನಗಳ ಒಳಗೆ ಯಾರು ಮೆಂಬರ್ಶಿಪ್ ಆಗ್ತಾರೆ ನೋಡಿ, ಅವರಿಗೆ ಮಾತ್ರ ಸಾಲ ಸೌಲಭ್ಯ, ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಅಂದ್ರೆ ಗೃಹಲಕ್ಷ್ಮಿ ಸೊಸೈಟಿ ಓಪನ್ ಆಗ್ತಾ ಇದ್ದಂತೆ 60 ದಿನಗಳ ಒಳಗೆ ₹1000 ಪಾವತಿ ಮಾಡಿ ನಂತರ ₹200 ಸರಾಸರಿ ಆ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಿದ್ರೆ ಅವರಿಗೆ 3 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನ ಕಡಿಮೆ ಬಡ್ಡಿ ದರದಲ್ಲಿ ಮಾಡಿಕೊಡಲಾಗುತ್ತೆ. ಇನ್ನು ಇಂದಿರಾ ಕಿಟ್ ಕೂಡ ಹೊಸ ವರ್ಷಕ್ಕೆ ಗಿಫ್ಟ್ ಆಗಿ ಕೊಡಲಾಗುತ್ತೆ. ಹೌದು, ರಾಜ್ಯದಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನೀಡಲಾಗುತ್ತಿರುವ ಹೆಚ್ಚುವರಿ 5 ಕೆಜಿ ಅಕ್ಕಿ ಅಕ್ರಮ ಸಂಗ್ರಹ ಮತ್ತು ಮಾರಾಟ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಲೆಂದೇ ಇಂದಿರಾ ಆಹಾರ ಕಿಟ್ ಅನ್ನ ವಿತರಣೆ ಮಾಡಲು ಸರ್ಕಾರ ಜನವರಿಯಿಂದಲೇ ಕಿಟ್ಗಳನ್ನ ವಿತರಣೆ ಮಾಡಲು ಉದ್ದೇಶಿಸಲಾಗಿದೆ ಅಂತ ಆಹಾರ ಸಚಿವರು ಕೆಎಚ್ ಮುನಿಯಪ್ಪ ಅವರು ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಹೌದು, ಐದು ಗ್ಯಾರಂಟಿಗಳ ಪೈಕಿ ಅನ್ನಭಾಗ್ಯ ಯೋಜನೆ ಕೂಡ ಒಂದು. ಇದರಡಿಯಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿರುವ ಕುಟುಂಬದ ಪ್ರತಿ ವ್ಯಕ್ತಿಗೆ ಮಾಸಿಕ ಹೆಚ್ಚುವರಿ 5 ಕೆಜಿ ಅಕ್ಕಿಯನ್ನು ಕೊಡಲಾಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಅಕ್ರಮವಾಗಿ ಅಕ್ಕಿ ಸಂಗ್ರಹ ಮತ್ತು ಮಾರಾಟ ಮಾಡುತ್ತಿರುವ ಪ್ರಕರಣಗಳು ನಡೀತಾ ಇದ್ದಾವೆ. ಇದಕ್ಕೆ ಕಡಿವಾಣ ಹಾಕಲು ಇಂದಿರಾ ಕಿಟ್ ನೀಡಲು ನಿರ್ಧಾರವನ್ನ ಮಾಡಲಾಗಿದೆ. ಬಹುತೇಕ ಜನವರಿ 10ನೇ ತಾರೀಕಿನ ಒಳಗಡೆ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುವುದು. ಇದರಿಂದ ಜನರಿಗೆ ಪೌಷ್ಟಿಕ ಆಹಾರವು ಸಿಕ್ಕಂತಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅಕ್ಕಿ ಅಕ್ರಮವಾಗಿ ಸಂಗ್ರಹ ಮಾಡುವುದು ಮತ್ತು ಮಾರಾಟ ಮಾಡಿದರೆ ಅಂತವರನ್ನ ಬಂಧಿಸಲಾಗುತ್ತೆ, ಅಂತವರನ್ನ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಮತ್ತೆ ಅವರ ಒಂದು BPL card ಕೂಡ ರದ್ದು ಮಾಡಲಾಗುತ್ತೆ. ಮತ್ತು ಅವರು ಎಷ್ಟು ಮಾರಾಟ ಮಾಡಿರ್ತಾರೆ ನೋಡಿ, ಅಷ್ಟು ಪ್ರಮಾಣದಲ್ಲಿ ಅವರಿಗೆ ದಂಡವೂ ಕೂಡ ಹಾಕಲಾಗುತ್ತೆ ಅಂತ ಈಗಾಗಲೇ ಒಂದು ಅಪ್ಡೇಟ್ ಇಲ್ಲಿ ಬಂದಿದೆ. ಪಡಿತರ ಚೀಟಿದಾರರು ಪಡಿತರ ಅಕ್ಕಿಯನ್ನ ದುರ್ಬಳಕೆ ಮಾಡಿಕೊಂಡ ಪ್ರಕರಣಗಳು ಕಂಡು ಬಂದಲ್ಲಿ ಆ ಪಡಿತರ ಚೀಟಿಗಳನ್ನ ರದ್ದು ಮಾಡಲಾಗುತ್ತೆ. ಅಂತವರ ವಿರುದ್ಧ ನಿಯಮಾನುಸಾರ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲು ಕೂಡ ನಿರ್ದೇಶಿಸಲಾಗಿದೆ. ದಂಡ ಕೂಡ ಹಾಕಲು ತೀರ್ಮಾನವನ್ನ ಮಾಡಲಾಗಿದೆ. ಅವರ BPL card ಕೂಡ ರದ್ದು ಮಾಡಲಾಗುತ್ತೆ. ಅವರಿಗೆ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಹೇಳಲಾಗಿದೆ ವೀಕ್ಷಕರೇ. ಇದು ಎಚ್ಚರದಿಂದ ಇರಿ ಎಲ್ಲ ಒಂದು ಪಡಿತರ ಚೀಟಿದಾರರಿಗೆ. ಇನ್ನು ಆ ವಾಹನ ಸಾಲ ಆಗಿರ್ಬೋದು, ಗೃಹ ಸಾಲವಾಗಿರ್ಬೋದು, ಮನೆ ಸಾಲ ಮಾಡಿದ್ದವರಿಗೆ ಒಂದು ಸಿಹಿ ಸುದ್ದಿ. ಎದಕ್ಕಂದ್ರೆ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ RBI ಕಡೆಯಿಂದ ರೆಪೋ ರೇಟ್ ಅನ್ನ ಡೌನ್ ಮಾಡಲಾಗಿದೆ. ಈ ಒಂದು ರೆಪೋ ರೇಟು ಕಡಿಮೆ ಆಗ್ತಾ ಇದ್ದಂತೆ ಎಲ್ಲ ಒಂದು ಬ್ಯಾಂಕ್ಗಳ ಮೇಲಿರುವ ಸಾಲದ ಬಡ್ಡಿ ಕೂಡ ಹೊರೆ ಕಡಿಮೆ ಆಗಿದೆ ವೀಕ್ಷಕರೇ. ಈಗಾಗಲೇ ವಿವಿಧ ಬ್ಯಾಂಕ್ಗಳಲ್ಲಿ ಗೃಹ ವಾಣಿಜ್ಯ ಸಾಲದ ಬಡ್ಡಿ ದರವನ್ನ ಇಳಿಕೆ ಮಾಡಿ ಪ್ರಕಟ ಮಾಡಲಾಗಿದೆ. ಹೌದು, ಯಾರಾದರೂ ಸಾಲ ಮಾಡಿದ್ರೆ ಅವರಿಗೆ ಒಂದು ಸಿಹಿ ಸುದ್ದಿ. ಹೊಸದಾಗಿ ಸಾಲ ಮಾಡ್ತಾ ಇದ್ದವ್ರಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಎದಕ್ಕಂದ್ರೆ RBI, Reserve Bank of India repo rate 5.5% ಇಂದ 5.25% ಅಂದ್ರೆ 0.25% ಬಡ್ಡಿ ದರವನ್ನ ಕಡಿಮೆ ಮಾಡಿದೆ. ಹೀಗಾಗಿ ಇದರ ಮೇಲಿರುವ ಬ್ಯಾಂಕುಗಳ ಸಾಲದ ಮೇಲಿನ ಬಡ್ಡಿ ದರವು ಕೂಡ ಕಡಿಮೆ ಆಗಲಿದೆ. ಈಗಾಗಲೇ SBI, HDFC, PNB, Bank of Baroda, Indian Bank ಮೊದಲಾದ ಬ್ಯಾಂಕುಗಳು ಬಡ್ಡಿಯನ್ನ ಕಡಿಮೆ ಮಾಡೋದಾಗಿ ಮಾಹಿತಿ ನೀಡಿವೆ. ಅಂದ್ರೆ ಮೊದಲು ಬ್ಯಾಂಕ್ನಲ್ಲಿ HDFC ಬ್ಯಾಂಕ್ನಲ್ಲಿ ಗೃಹ ಸಾಲ, ಮನೆ ಸಾಲ ಬಡ್ಡಿಯನ್ನ 8.55% ಇತ್ತು. ಈಗ 8.30%ಗೆ ಬಂದಿದೆ. ಅದೇ ತರ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನವರು ಕೂಡ 8.35% ಇಂದ 8.10%ಗೆ ಬಡ್ಡಿಯನ್ನ ಕಡಿಮೆ ಮಾಡಿದ್ದಾರೆ. BOB bank ಕೂಡ ತನ್ನ ಬಡ್ಡಿ ದರವನ್ನ ಕಡಿಮೆ ಮಾಡಿದೆ. ಬ್ಯಾಂಕ್ ಆಫ್ ಇಂಡಿಯಾ ಕೂಡ ತನ್ನ ಒಂದು ಬಡ್ಡಿ ದರವನ್ನ ಇಳಿಕೆ ಮಾಡಿದೆ. ಇದರ ಹೊರತಾಗಿ ಇತರೆ ಕೆಲವು ಬ್ಯಾಂಕ್ಗಳು ಕೂಡ ವಾಹನ ಸೇರಿದಂತೆ ಹಲವು ವಾಣಿಜ್ಯ ಸಾಲಗಳ ಮೇಲಿನ ಬಡ್ಡಿ ದರವನ್ನ ಇಳಿಕೆ ಮಾಡಲು ಮುಂದಾಗಿದೆ. ಈ ಮೂಲಕ ಇದು ಸಾಲಗಾರರಿಗೆ ಸಿಹಿ ಸುದ್ದಿ ಆಗಿದ್ರೆ, ಠೇವಣಿ ಇಟ್ಟವರಿಗೆ, ಬ್ಯಾಂಕ್ನಲ್ಲಿ ಹಣವನ್ನ ಫಿಕ್ಸ್ ಡೆಪಾಸಿಟ್ ಇಟ್ಟವರಿಗೂ ಕೂಡ ಬಡ್ಡಿ ಈಗ ಸ್ವಲ್ಪ ಕಡಿಮೆ ಬರಲಿದೆ ಅಂತ ಹೇಳ್ಬಹುದು. ಎದಕ್ಕಂದ್ರೆ RBI repo rate down ಮಾಡ್ತಾ ಇದ್ದಂತೆ ಸಾಲದ ಮೇಲಿನ ಬಡ್ಡಿ ದರ ಕಡಿಮೆ ಆಗಿದೆ. ಆದ್ರೆ ಬ್ಯಾಂಕ್ನವರು FD ಮೇಲೆ ಕೊಡ್ತಾ ಇದ್ದ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗುತ್ತೆ. ಬ್ಯಾಂಕ್ನವರು ಏನು ಜನರ ಅಕೌಂಟ್ಗೆ ಒಂದು ಬಡ್ಡಿಯನ್ನ ಜಮೆ ಮಾಡ್ತಾ ಇದ್ರು, ಅದು ಕೂಡ 0.25% ಕಡಿಮೆ ಆಗಲಿದೆ ವೀಕ್ಷಕರೇ. 1 ಲಕ್ಷ ರೂಪಾಯಿಗೆ ಉದಾಹರಣೆಗೆ 7,500 ರೂಪಾಯಿ ಮೊದಲು ಕೊಡ್ತಾ ಇದ್ರು 7.5% ಅಂದ್ರೆ ಈಗ 7.25% ಆಗುತ್ತೆ. ಅಂದ್ರೆ 250 ರೂಪಾಯಿ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ನಿಮಗೆ ಏನಾದ್ರೂ ವಾಟ್ಸ್ಆಪ್ ನೀವು ಬಳಕೆ ಮಾಡ್ತಾ ಇದ್ರೆ ಅಥವಾ ನೀವೇನಾದ್ರೂ ಬ್ಯಾಂಕ್ ಅಕೌಂಟ್ಸ್ ಗಳನ್ನ ಫೋನ್ ಪೇ, ಗೂಗಲ್ ಪೇ ಆಗಿರ್ಬೋದು, ಪೇಟಿಎಂ ಆಗಿರ್ಬೋದು, UPI ಆಧಾರಿತ ಒಂದು ಮೊಬೈಲ್ ಬ್ಯಾಂಕಿಂಗ್ ಅಪ್ಲಿಕೇಶನ್ ಗಳನ್ನ ಬಳಸ್ತಾ ಇದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಎಚ್ಚರವಾಗಿರಿ. ನಿಮಗೆ ಯಾರಾದ್ರೂ ವಾಟ್ಸ್ಆಪ್ ಅಲ್ಲಿ, ಟೆಲಿಗ್ರಾಮ್ ನಲ್ಲಿ ಏನಾದ್ರೂ ಈ ಚಲನ್, RTO E challan ಎಂಬುವ ಅಪ್ಲಿಕೇಶನ್ ಲಿಂಕ್ ಕಳಿಸಿದ್ರೆ ಆ ಒಂದು ಅಪ್ಲಿಕೇಶನ್ ಅನ್ನ ನೀವು ಡೌನ್ಲೋಡ್ ಮಾಡಬೇಡಿ. ಒಂದು ವೇಳೆ ನೀವೇನಾದ್ರೂ ಡೌನ್ಲೋಡ್ ಮಾಡಿದ್ದೆ ಆದಲ್ಲಿ, ಇನ್ಸ್ಟಾಲ್ ಮಾಡಿದ್ದೆ ಆದಲ್ಲಿ ನಿಮ್ಮ ಬ್ಯಾಂಕ್ ಅಲ್ಲಿರೋ ಹಣವೂ ಕೂಡ ಮಾಯವಾಗುತ್ತೆ ವೀಕ್ಷಕರೇ. ಈಗಾಗಲೇ 50% ರಿಯಾಯಿತಿ ಅಂತ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ನಿಜವಾಗಿಲೂ ಸರ್ಕಾರದಿಂದಲೇ ಒಂದು 50% ಆಫ್ ನಡೀತಾ ಇದೆ. ಅದರಲ್ಲಿ ಈ ಒಂದು ಆನ್ಲೈನ್ ಕಳ್ಳರು, ಸೈಬರ್ ಫ್ರಾಡ್ ಮಾಡ್ತಾ ಇದ್ದವ್ರು ಏನ್ ಮಾಡ್ತಾ ಇದ್ದಾರೆ, ಈ ತರ ಒಂದು ಅಪ್ಲಿಕೇಶನ್ಗಳನ್ನ, ಲಿಂಕ್ ಗಳನ್ನ ಕಳಿಸಿ ಜನರ ಒಂದು ಖಾತೆಗಳನ್ನ ಲೂಟಿ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹೌದು, ತುಂಬಾನೇ ಎಚ್ಚರದಿಂದ ಇರಿ. ಟ್ರಾಫಿಕ್ ನಿಯಮ ಉಲ್ಲಂಘನೆ ಸಂಬಂಧಪಟ್ಟಂತೆ ಇದುವರೆಗೂ ಪಾವತಿ ಮಾಡದೆ ಬಾಕಿ ಉಳಿಸಿಕೊಂಡಿರುವ ದಂಡವನ್ನು 50% ರಿಯಾಯಿತಿಯಲ್ಲಿ ಪಾವತಿಸಲು ಬೆಂಗಳೂರು ಪೊಲೀಸರು ನವೆಂಬರ್ 21ರಿಂದ ಡಿಸೆಂಬರ್ 12ರವರೆಗೂ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಈ ನಡುವೆ ಸೈಬರ್ ವಂಚಕರು ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಲು ಮುಂದಾಗಿರುವ ಪ್ರಕರಣಗಳು ಬಂದಿದೆ. ರಿಯಾಯಿತಿ ದಂಡ ಪಾವತಿಯ ಗಡುವು ಸಮೀಪ ಆಗ್ತಾ ಇದ್ದಂತೆ ಹೈ ಅಲರ್ಟ್ ಆಗಿರೋ ಸೈಬರ್ ವಂಚಕರು ಸ್ಮಾರ್ಟ್ ಫೋನ್ ಬಳಕೆದಾರರನ್ನ ಟಾರ್ಗೆಟ್ ಮಾಡಿ ಸಂದೇಶಗಳನ್ನ RTO ಎಂಬ ಅಪ್ಲಿಕೇಶನ್ ಗಳನ್ನ ಕಳಿಸ್ತಾ ಇದ್ದಾರೆ. ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ತಾ ಇದ್ದಂತೆ ನಿಮ್ಮ ಅಕೌಂಟ್ ಖಾಲಿ ಆಗುತ್ತೆ. ಎಚ್ಚರವಾಗಿರಿ ಎಲ್ಲರೂ ಕೂಡ ಅಂತ ಹೇಳ್ಬಹುದು ವೀಕ್ಷಕರೇ. ಬನ್ನಿ, ಈಗ ಆಧಾರ್ ಕಾರ್ಡ್ ಇದ್ದವರಿಗೆ ಎರಡು ದೊಡ್ಡ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಇನ್ ಮುಂದೆ ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡೋದು ತಪ್ಪಿಸಲಾಗುತ್ತೆ ಅಂತೆ. ಹೌದು, ಕಂಡ ಕಂಡಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡೋದು ಇನ್ ಮುಂದೆ ಬಂದ್ ಆಗೋ ಸಾಧ್ಯತೆ ಇದೆ. ಎದಕ್ಕಂದ್ರೆ ಹೊಸ ರೀತಿಯ QR code ಆಧಾರಿತ ಆಧಾರ್ ಕಾರ್ಡ್ ಅನ್ನ ಲಾಂಚ್ ಮಾಡಲು UIDAI ಮುಂದಾಗಿದೆ. ವೀಕ್ಷಕರೇ, ಯಾರಿಗಾದ್ರೂ ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಟ್ಟರೆ ಅದರಲ್ಲಿ ನಮ್ಮ ಮೊಬೈಲ್ ನಂಬರ್ ಸೇರಿದಂತೆ ನಮ್ಮ ಒಂದು ಮನೆ ಅಡ್ರೆಸ್ ಮತ್ತೆ ನಮ್ಮ ಆಧಾರ್ ಕಾರ್ಡ್ ನಂಬರ್ ಎಲ್ಲ ಕೂಡ ಲೀಕ್ ಆಗೋ ಸಾಧ್ಯತೆ ಇರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಲೀಕ್ ಆಗಬಾರ್ದು, ಇದು ನಮ್ಮ ಒಂದು ಪ್ರೈವಸಿ ಅಂತಾನು ಕೂಡ ಹೇಳ್ಬಹುದು ವೀಕ್ಷಕರೇ. ಆದ್ರೆ ಈಗ ಹೊಸ ಒಂದು ಆಧಾರಿತ ತಂತ್ರಜ್ಞಾನ ಆಧಾರಿತ QR code ಆಧಾರಿತ ಆಧಾರ್ ಕಾರ್ಡ್ಗಳು ಬರಲಿದ್ದಾವಂತೆ. ಆ ಒಂದು QR code ಆಧಾರಿತ ನೀವೇನಾದ್ರೂ ಕೊಟ್ರೆ ಏನು ಕೂಡ ತೊಂದರೆ ಆಗೋದಿಲ್ಲ. ಇದರಿಂದ ಜನರ ಮಾಹಿತಿ ಕೂಡ ಸೋರಿಕೆ ಆಗೋದಿಲ್ಲ. ನಿಮ್ಮ ಆಧಾರ್ ಕಾರ್ಡ್ ನಂಬರು, ನಿಮ್ಮ ಮೊಬೈಲ್ ನಂಬರ್ ಕೂಡ ಸೋರಿಕೆ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದು ಒಂದು ಗ್ರಾಹಕರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ, ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದು ಕಡ್ಡಾಯ, ನಿಮಗೆಲ್ಲ ಗೊತ್ತೇ ಇದೆ. ಈಗ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಡಿಮ್ಯಾಟ್ ಅಕೌಂಟ್ ಆಗಿರ್ಬೋದು, IT return ಸಲ್ಲಿಕೆ ಮಾಡುವಾಗ ಪ್ಯಾನ್ ಕಾರ್ಡ್ ಕಡ್ಡಾಯ ಮಾಡಲಾಗಿದೆ. ಡಿಸೆಂಬರ್ 31ರ ಒಳಗೆ ನೀವೇನಾದ್ರೂ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದ್ರೆ ₹1000 ಈಗ ದಂಡ ಇದೆ. ₹1000 ದಂಡ ಪಾವತಿ ಮಾಡಿ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು. ಒಂದು ವೇಳೆ ಲಿಂಕ್ ಮಾಡಿಲ್ಲ ಅಂದ್ರೆ ಜನವರಿ ತಿಂಗಳಿಂದಲೇ ನಿಮ್ಮ ಪ್ಯಾನ್ ಕಾರ್ಡ್ ಬಂದ್ ಆಗುತ್ತೆ. ಪ್ಯಾನ್ ಕಾರ್ಡ್ ಬಂದ್ ಆದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಟ್ರಾನ್ಸಾಕ್ಷನ್ ಕೂಡ ನಿಮಗೆ ಮಾಡೋದಕ್ಕೆ ಕಷ್ಟವಾಗಬಹುದು ವೀಕ್ಷಕರೇ. ಹೀಗಾಗಿ ಎಲ್ಲರೂ ಕೂಡ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿ ₹1000 ದಂಡವನ್ನ ಪಾವತಿ ಮಾಡಿ. ಬನ್ನಿ, ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.